Praise Lord. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳು. aasare ಟಿವಿ ನೋಡುತ್ತಿರುವಂಥ ನಿಮ್ಮೆಲ್ಲರನ್ನು ಮತ್ತೆ ಪುನಃ ನಾನು ಸತ್ಯವೇದ ಶಾಲಾ ಕಾರ್ಯಕ್ರಮದಿಂದ ನೋಡ ನೋಡುವುದರಲ್ಲಿ ಬಹಳನೇ ಸಂತೋಷಗಳನ್ನಾಗಿದ್ದೇನೆ. ನಾನು ನೆನೆಸುತ್ತೇನೆ, ಈ ಸತ್ ಸತ್ಯವೇದ ಶಾಲೆಯ ಸಂಚಿಕೆಗಳು ನಿಮಗೆ ಪ್ರಯೋಜನಕರವಾಗಿದೆ. ಜೆಜೆಬೆಲ್ ಯಾವಾಗ ಬಂದರೋ, ಜೆಜೆಬೆಲ್ ಅನ್ನುವಾಗ ಅದರ ಅರ್ಥ ಏನಂದರೆ ಇಚ್ಛೆಯಿಂದ ತುಂಬಿಸಲ್ಪಟ್ಟಂಥ ಒಂದು ಕಾರ್ಯ. ಆಹಾಬ್ನ ಹೆಂಡತಿಯಾದ ಜೆಜೆಬೆಲ್ ಹೆಸರು ಎಲ್ಲಿಂದ ಬರುತ್ತದೆ? ಬಾಲ್ ಎಂಬ ದೇವತೆಯ ಹೆಸರಿಂದ ಬರುವುದಾಗಿದೆ. ಅಲ್ಲಿ ನೋಡುವಾಗ ಅವರು ಅವರು ಪೂಜಿಸುವಂಥ ಆ ಬಾಲ್ ದೇವತೆಯ ಒಂದು ಕಾರ್ಯಗಳನ್ನು ನೋಡುವಾಗ ಅವರ ಒಂದು ಕಾರ್ಯದಲ್ಲಿ ಇಸ್ರಾಯೇಲ್ ಜನರು ಮುಳುಗಿ ಹೋಗಿದ್ದರು. ಇಸ್ರಾಯೇಲ್ ಜನರು ತನ್ನ ಸ್ವಕೀಯ ದೇವರನ್ನು ಮರೆತು ಅನ್ಯ ದೇವರನ್ನು ಹುಡುಕುವುದಕ್ಕೆ, ಪೂಜಿಸುವುದಕ್ಕೆ ಆರಂಭವಾದರು. ದೇವರ ಕಟ್ಟಳೆಯಂತೆ, ದೇವರ ಆಜ್ಞೆಯಂತೆ ಯಾವ ವಿಧವಾದಂಥ ವಿಗ್ರಹಗಳನ್ನಾಗಲಿ ಆಕಾರಗಳನ್ನಾಗಲಿ ದೇಶದಲ್ಲಿ ಇಡಬಾರ್ದು. ಆದರೆ ಆಹಾಬ್ ಮಾಡಿದ ತಪ್ಪೇನೆಂದರೆ ತನ್ನ ಹೆಂಡತಿಯನ್ನು ಪ್ರಿಯಪಡಿಸುವುದಕ್ಕಾಗಿ, ತನ್ನ ಹೆಂಡತಿಯ ಆಸೆಗಳನ್ನು ಈಡೇರೋದಕ್ಕಾಗಿ ಬಾಲನ ವಿಗ್ರಹಗಳನ್ನು ತಂದು ಅಲ್ಲಿ ಇಟ್ಟು ಪೂಜಿಸುವುದಕ್ಕೆ ಆರಂಭ ಮಾಡಿದರು. ಇದಕ್ಕೆ ದೇವರಿಗೆ ತುಂಬ ಕೋಪಕರವಾದಂಥ ಕಾರ್ಯಗಳು. ಅಲ್ಲಿ ನೋಡುವಾಗ ಬಾಲ ಆರಾಧನೆ ಮಾಡುವವರು ಯಾವ ರೀತಿ ಇರ್ತಾರೆ ಅಂದರೆ, ಅವರು ದೈವ ಭಕ್ತಿಹೀನರಾಗಿರ್ತಾರೆ. ಅವರು ಯೂಮ್ ಮಾಂಸಿಕವಾದ ಹಸಿವಿನಿಂದ ತುಂಬಿಸಲ್ಪಟ್ಟು, ಮಾನಸಿಕ ಹಸಿವು ಅಂದರೆ ವೇಷಿತನ ಅಥವಾ ಅಧಿಕಾರ, ಇಲ್ಲ ಅಂದರೆ ಶರೀರ ಆಸೆಗಳಿಂದ ತುಂಬಲ್ಪಟ್ಟವರಾಗಿರ್ತಾರೆ. ಮೂರನೇದಾಗಿ ನೋಡುವಾಗ ಈ ಆರಾಧನೆ, ಬಾಲ್ ಆರಾಧನೆ ಮಾಡುವವರಂಥವ್ರು ಯಾರಂದರೆ, ಅವರು ತಮ್ಮನ್ನು ತಾವು ಹಿಂಸಿಸಿಕೊಂಡು ತಮ್ಮ ದೇಹಗಳನ್ನು ಕತ್ತಿಗಳಿಂದ ಕೊಯ್ದುಕೊಂಡು ಆರಾಧನೆ ಮಾಡೋರು, ಇಲ್ಲಾಂದರೆ ತಮ್ಮ ರಕ್ತವನ್ನು ಆ ವಿಗ್ರಹಗಳಿಗೆ ಸಲ್ಲಿಸಿ ಆರಾಧನೆ ಮಾಡುವವರು. ಇದೆಲ್ಲವೂ ನಾವಿರುವಂಥ ದಿನಗಳಲ್ಲಿ ನಮಗೆ ಗೊತ್ತಾಗದಂತೆ ಎಲ್ಲೋ ಒಂದು ಜಾಗದಲ್ಲಿ ನಡೀತಾ ಇರ್ಬೋದು. ಆದರೆ ಈ ದಿನಗಳಲ್ಲಿ ಎಲಿಯಾವಿನಂತೆ ಎಲಿಯನಂತೆ ನೀನು ಎದ್ದೇಳಬೇಕೆಂದು ದೇವರು ಬಯಸುತ್ತಾ ಇದ್ದಾನೆ. ನೀನು ಮಾರ್ಪಡಬೇಕೆಂದು ದೇವರು ಬಯಸುತ್ತಾ ಇದ್ದಾರೆ. ನಾಲ್ಕನಾಗಿ ನೋಡುವಾಗ ಈ ಬಾಲ ಆರಾಧನೆ ಮಾಡುವವರು ತಮ್ಮನ್ನು ತಾವು ವೇಶ್ಯವಾಟಿಕೆಯಲ್ಲಿ ಒಪ್ಪಿಸಿಕೊಡುವರಾಗಿರ್ತಾರೆ. ತಮ್ಮ ಸ್ವಯಲಿಂಗ ಸ್ವಯ ಇಚ್ಛೆಗಳನ್ನು ತೀರಿಸಿಕೊಳ್ಳುವವರು, ದೇವರ ಹೆಸರಲ್ಲಿ ವೇಶ್ಯವಾಟಿಕೆಯಲ್ಲಿ ಜೀವಿಸುವಂಥವರಾಗಿರ್ತಾರೆ, ವೇಶ್ಯತನದಲ್ಲಿ ಜೀವಿಸುವಂಥವರಾಗಿರು. ಅವರು ಮಾಂಸದ ದಾಹದಿಂದ ತುಂಬಿ ಅವರು ನಡೆಯುವಂಥವರಾಗಿರ್ತಾರೆ. ಐದನೇದಾಗಿ ನೋಡುವಾಗ ಅವರು ನರಬಲಿಯನ್ನು ಕೊಡುವರಾಗಿರ್ತಾರೆ. ಅವರು ವಿಗ್ರಹಗಳ ಮುಂದೆ ಚಿಕ್ಕ ಮಕ್ಕಳನ್ನು ತಂದು ಬಲಿ ಕೊಟ್ಟು ದೇವರನ್ನು ಪ್ರಿಯಪಡಿಸುವುದಕ್ಕಾಗಿ, ರಕ್ತದ ಪ್ರೋತ್ಸಾಹದಿಂದ ನಡೆಸುವುದಕ್ಕಾಗಿ ಅವರು ಮಾಡುವಂಥ ಕಾರ್ಯಗಳು. ಇದೆಲ್ಲರ ನಡುವಿನಲ್ಲಿ ದೇವರು ಎಲಿಯನನ್ನು ಕಳಿಸುವನಾಗಿದ್ದಾನೆ. ಹಾಲೆಲೂಯಾ. ಇಲ್ಲಿ ನೋಡುವಾಗ ನಾ ಮತ್ತೊಂದೇ ನಾನು ಜೆಜೆಬೆಲ್ ಕಾರ್ಯನ ಕುರಿತು ನಾನು ಇನ್ನೂ ಕೆಲವು ವಿವರಗಳನ್ನು ಕೊಡೋಕ್ಕೆ ನಾನು ಇಷ್ಟಪಡ್ತೇನೆ. ಬಾಲ್ ಎನ್ನುವಾಗ ಜೆಜೆಬೆಲಿನ ಹೆಸರಿನಲ್ಲಿರುವಂಥ ಬಾಲ್, ಅದರ ಅರ್ಥವೇನೆಂದರೆ ಜೆಬ್ ಜೆಸೆಬೆಲ್ ಎನ್ನುವಾಗ ರೆಫ್ಯೂಸಿಂಗ್ ಅಥವಾ ವೇರ್ is your God. Hebrew ಅರ್ಥದಲ್ಲಿ ಜೆ ಜೆಸೆಬೆಲ್ ಎನ್ನುವುದಕ್ಕೆ ರೆಫ್ಯೂಸ್ ಅಂದರೆ ತಿರಸ್ಕಾರ ಮಾಡುವಂಥದ್ದು. ಅಲ್ಲಿ ನೋಡುವಾಗ ದೇವರ ಒಂದು ಚಿತ್ತವನ್ನು ಅರಿತವರು ಯಾವಾಗಲೂ ದೇವರಿಗಾಗಿ ವೈರಾಗವನ್ನು ಪಡಿಸುವಂಥವರಾಗಿರ್ತಾರೆ, ಇಲ್ಲಿಂದ ವೈರಾಗ ತೋರಿಸುವವರಾಗಿರ್ತಾರೆ. ಅದೇ ಸಮಯದಲ್ಲಿ ಆಹಾಬ್ ಅದನ್ನೆಲ್ಲವನ್ನು ಮರೆತು ತನ್ನ ಪಿತೃಗಳನ್ನು ತನ್ನ ಜನರನ್ನು ನಡೆಸಿಕೊಂಡು ಬಂದಂಥ ಆ ಉನ್ನತವಾದ ನಿಜವಾದ ದೇವರನ್ನು ಮರೆತು ಅನ್ಯ ದೇವರಲ್ಲಿ ಹೋಗುವಾಗ ದೇಶವು ಅಳಲಿನಿಂದ, ಕಣ್ಣೀರಿನಿಂದ, ಅನೇಕ ವಿಧವಾದ ಸಮಸ್ಯೆಗಳಿಂದ ಜನರು ದೂರವಾಗಿದ್ದರು. ಆದರೆ ಅವರಲ್ಲಿ ಕೆಲವು ಜನರು ನಿಜವಾದ ದೇವರನ್ನು ನೋಡಿ ಮೊರೆ ಇಡುವರಾಗಿದ್ದರು, ದೇವರನ್ನು ಹುಡುಕುವರಾಗಿದ್ದರು. ಅದರ ಮಧ್ಯದಲ್ಲೇ ಎಲಿಯನು ಪ್ರತ್ಯಕ್ಷನಾಗ್ತಾ ಇದ್ದಾನೆ. ಎಲಿಯನು ಬರುವಾಗ ಎಲ್ಲವನ್ನು ಮಾರ್ಪಡುವುದಕ್ಕೆ ದೇವರು ಎಲ್ಲ ಕಾರ್ಯಗಳನ್ನು ಸಿದ್ಧತೆ ಮಾಡಿದ್ದಾನೆ. ಎಲ್ಲ ಸಮಯ ಎಲ್ಲ ಮುಗಿಯುವ ಮುಗಿದು ಹೋಗುತ್ತದೆ ಎಂಬ ಸಮಯದಲ್ಲಿ ಎಲಿಯನನ್ನು ಅಲ್ಲಿ ಪ್ರತ್ಯಕ್ಷನಾಗುತ್ತಾ ಇದ್ದಾನೆ. ಎಲಿಯನಿಗೆ ಒಂದು ಕಾರ್ಯ ಗೊತ್ತಿತ್ತೇನೆಂದರೆ, ಅವನು ದೇವರನ್ನು ಆರಾಧಿಸಬೇಕು ಎಂಬ ಕಾರ್ಯದಲ್ಲಿ ಅವನು ಎಲ್ಲವನ್ನು ಅರಿತವನಾಗಿದ್ದ. ಅವನು ಎಲ್ಲವನ್ನು ಅರಿತವನಾಗಿದ್ದು ಅವನು ಮಾಡುವನಾಗಿದ್ದ ಕಾರಣ ಗಾ ಎಲಿಯ Elijah knows Who is his God and how to serve him. ಎಲಿಯನ ದೇವರು ಯಾರೆಂದು ಅವನಿಗೆ ಗೊತ್ತಿತ್ತು. ಆತನನ್ನು ಯಾವ ರೀತಿ ಆರಾಧನೆ ಮಾಡಬೇಕೆಂದು ಆತನಿಗೆ ತಿಳಿದಿತ್ತು. ಕಾರಣ ದೇವರ ವಾಕ್ಯದಲ್ಲಿ ನೋಡುವಾಗ ಧರ್ಮೋಪದೇಶ ಕಾಂಡ ಹನ್ನೊಂದನೇ ಅಧ್ಯಾಯ ಹದಿಮೂರರಿಂದ ಹದಿನೇಳನೇ ವಾಕ್ಯದಲ್ಲಿ ನೋಡುವಾಗ ಅವನು ದೇವರನ್ನು ಚೆನ್ನಾಗಿ ಅರಿತ ಅರಿತಿದ್ದವನಾಗಿಯೂ ದೇವರನ್ನು ಹೇಗೆ ಆರಾಧನೆ ಮಾಡಬೇಕೆಂದು ಅರಿತವನಾಗಿದ್ದ. ಆ ವಾಕ್ಯ ನಾನು ಆ ವಾಕ್ಯಗಳನ್ನು ನಾನು ನಿಮಗೆ ಓದುತ್ತೇನೆ. ಹನ್ನೊಂದನೇ ಅಧ್ಯಾಯ ಹದಿಮೂರು ವಾಕ್ಯಗಳಿಂದ, ನಾನು ಈಗ ನಿಮಗೆ ಬೋಧಿಸಿದ ಆಜ್ಞೆಗಳನ್ನು ನೀವು ಲಕ್ಷ್ಯ ಕೊಟ್ಟು ನಿಮ್ಮ ದೇವರಾದ ಯೆಹೋವನು ಸಂಪೂರ್ಣ ಹೃದಯದಿಂದಲೂ. ಇಲ್ಲಿ ನೋಡುವಾಗ ಎಲಿನೆಯ ಎಲಿನ ತಿಳಿದುಕೊಂಡಂಥ ಒಂದು ಕಾರ್ಯ, ಮೊದಲನೇದಾಗಿ ನಮ್ಮ ದೇವರಾದ ಯೆಹೋವನನ್ನು ಸಂಪೂರ್ಣ ಹೃದಯದಿಂದ ಮನಸ್ಸಿನಿಂದಲೂ ಪ್ರೀತಿಸಿ ಆತನನ್ನು ಸೇವಿಸಿದರೆ ನಿಮಗೆ ಗೋಧಿ, ದ್ರಾಕ್ಷಾರಸವು, ಎಣ್ಣೆಯು ಇವುಗಳ ಬೆಲೆ ಚೆನ್ನಾಗಿ ಉಂಟಾಗುವಂತೆ ಆತನು ನಿಮ್ಮ ಭೂಮಿಗೆ ಬೇಕಾದ ಮುಂಗಾರು ಹಿಂಗಾರುಗಳನ್ನು ಸರಿಯಾಗಿ ನಡೆಸುವನು. ಇಲ್ಲಿ ನೋಡುವಾಗ ಅವನದು ತಿಳಿದಿದ್ದು ಅವರಿಗೆ ಜನರಿಗೆ ನಿಜವಾದ ದೇವರನ್ನು ಬಿಟ್ಟು ಹೋದ ಜನರಿಗೆ ತೋರಿಸಿಕೊಡಬೇಕು. ಯಾವ ರೀತಿ ನಾವು ಆರಾಧನೆ ಮಾಡುವುದಾದರೆ, ಯಾವ ರೀತಿ ನಾವು ಇರುವುದಾದರೆ ದೇಶದಲ್ಲಿ ಮಳೆ ಬರುವುದು ಎಂದು, ಇಲ್ಲವೆಂದರೆ ಯಾವ ರೀತಿ ನಾವು ಇರುವಾಗ ದೇಶದಲ್ಲಿ ಪ್ರಜೆಗಳು ಸೌಖ್ಯವಾಗಿರುತ್ತಾರೆಂದು ತೋರಿಸಿಕೊಡಬೇಕೆಂದು ಅವನು ಇದು ಅರಿತವನಾಗಿದ್ದೇ ರಾಜನ ಮುಂದೆ ಹೋಗ್ತಾನೆ. ಇಲ್ಲಿ ನೋಡುವಾಗ ದೇವರನ್ನು ಪೂರ್ಣ ಸಂಪೂರ್ಣ ಹೃದಯದಿಂದಲೂ ಮನಸ್ಸಿನಿಂದಲೂ ಪ್ರೀತಿಸಿ ಆತನನ್ನು ಸೇವಿಸಿದರೆ ನಿಮಗೆ ನಿಮಗೆ ಗೋಧಿಯು ಅಥವಾ ದ್ರಾಕ್ಷಿಯು ಎಣ್ಣೆ ಕಾಯಿಗಳು ಇವುಗಳು ಬೆಲೆಯು ಚೆನ್ನಾಗಿ ಉಂಟಾಗುವುದು. ಇಲ್ಲಿ ನೋಡುವಾಗ ನಾವು ನಾವು ನಿಜವಾದ ದೇವರು, ನಾವು ಆರಾಧಿಸುವ ದೇವರನ್ನು ನಾವು ಹುಡುಕಿ ಹೋಗುವಾಗ ಇದು ನಡೆಯುತ್ತದೆ. ಅಲ್ಲಿ ನೋಡುವಾಗ ಅವ್ರು ತಿಳ್ಕೊಂಡಿದ್ರು ಎಲ್ಲವೂ ಚೆನ್ನಾಗಿ ನಡೀತಾ ಇದೆ. ಆದರೆ ಎಲಿಯನು ನೆನೆಸಿದನು ಇದನ್ನು ತೋರಿಸಿಕೊಡ್ಬೇಕು, ಯಾರು ಇರುವಾಗ ರಾಜ್ಯವು ಯಾವ ರೀತಿ ಇರುತ್ತೆ. ಹೀಗೆ ನೋಡುವಾಗ ಎಲಿಯನ್ನು ಅರಿತುಕೊಂಡಿದ್ದ ಕಾರ್ಯ ನಮ್ಮ ದೇವರಾದ ಕರ್ತನನ್ನು ಸಂಪೂರ್ಣ ಹೃದಯದಿಂದ, ಅವರ ಹೃದಯಗಳಲ್ಲಿ ಬೇರೆ ಯಾವುದೋ ಕಾರ್ಯಗಳು ತುಂಬಿಕೊಂಡಿದೆ. ಸತ್ಯ ದೇವರನ್ನು ಬಿಟ್ಟು ಅವರು ಬೇರೆ ಅನ್ಯ ದೇವರನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನಡೀತಾ ಇದ್ದುದನ್ನು ಎಲಿಯನ್ನು ಗಮನಿಸಿದ್ದವನಾಗಿದ್ದಾನೆ. ಆಗ ಅವನು ಮಾಡಿದಂಥ ಕಾರ್ಯಗಳು ಏನು ಗೊತ್ತಾ? ಅವನು ನಿಜವಾದ ದೇವರು ಯಾರೆಂದು ತೋರಿಸಿಕೊಡಬೇಕೆಂದು ರಾಜನ ಮುಂದೆ ಹೋಗಿ ನಿಂತುಕೊಂಡು ಸವಾಲಾಕುವನಾಗಿದ್ದಾನೆ. ಹೌದು ಪ್ರಿಯರೇ, ನಮ್ಮಂತೆ ಸಾಧಾರಣವಾದ ಒಬ್ಬ ಮನುಷ್ಯನೇ, ನಮ್ಮ ಸ್ವಭಾವದಲ್ಲಿ ಇದ್ದಂಥ ಒಂದು ಮನುಷ್ಯನೇ, ಅವನು ಪ್ರಾರ್ಥನೆ ಮಾಡುವಾಗ ಮೂರುವರೆ ವರ್ಷ, ಮೂರು ವರ್ಷ ಆರು ತಿಂಗಳು ಮಳೆ ಇಲ್ಲದಂತೆ ದೇವರು ಮಾಡಿದರು. ನಾವು ತಿಳ್ಕೊಳ್ತೀವಿ ನಮ್ಮಿಂದ ಏನು ಮಾಡೋಕ್ಕೆ ಸಾಧ್ಯವಿಲ್ಲ, ನಮ್ಮಿಂದ ಏನು ಆಗುವುದಿಲ್ಲ ಅಂತ ನಾವು ತಿಳಿದುಕೊಳ್ತಾ ಇರ್ತೀವಿ. ಆದರೆ ದೇವರ ವಾಕ್ಯ ಹೇಳುತ್ತದೆ, ನಮ್ಮಂಥ ಸಾಧಾರಣವಾದ ಒಬ್ಬ ಮನುಷ್ಯನು ಪ್ರಾರ್ಥಿಸುವಾಗ ದೇವರು ಕ್ರಿಯೆ ಮಾಡಿದನು. ನೀನು ಸಾಧಾರಣವಾದ ಮನುಷ್ಯನಲ್ಲ, ನಿನ್ನ ಪ್ರಾರ್ಥನೆಗೆ ಒಂದು ಬಲ ಉಂಟು, ನಿನ್ನ ಪ್ರಾರ್ಥನೆಯಲ್ಲಿ ಶಕ್ತಿ ಉಂಟು. ನೀನು ಪ್ರಾರ್ಥನೆ ಮಾಡುವಾಗ ಬದಲಾಗದ ಎಲ್ಲ ಕಾರ್ಯಗಳು ಬದಲಾಗುತ್ತದೆ. ನೀನು ಪ್ರಾರ್ಥನೆ ಮಾಡುವಾಗ ದೇವರು ನೆನೆಸಿದ್ದು ಈ ಭೂಲೋಕದಲ್ಲಿ ಪಟ್ಟಣಗಳಲ್ಲಿ ನಡೆಯುವುದಾಗಿರುತ್ತದೆ. ಎಲೀಯನು ಅದೇನೇ ಮಾಡಿದನು. ಅವನ ಪ್ರಾರ್ಥನೆ ಶಕ್ತಿಯಿಂದ ಪ್ರಾರ್ಥನೆಯಿಂದ ಇರುವ ಒಂದು ಜೀವಿತವನ್ನು ತೋರಿಸಿದನು. ಎರಡನೇದಾಗಿ ಎಲೀಯನ ಜೀವಿತದಲ್ಲಿ ನಾವು ನೋಡಬೇಕಾದ ಒಂದು ಕಾರ್ಯ, ಇಷ್ಟೊತ್ತು ಈ ಈ ಇಷ್ಟು ಸಮಯದವರೆಗೂ ಎಲೀಯನ ಕಾಲದಲ್ಲಿ ಇದ್ದಂಥ ಸ ಸನ್ನಿವೇಶಗಳನ್ನು ಯಾವ ರೀತಿ ಇಸ್ರಾಯೇಲ್ ಜನರು ಇದ್ದರು ಎಂದು ನಾವು ನೋಡಿದ್ದೀವಿ. ಹೇಗೆ ಅವರು ದೇವರನ್ನು ಬಿಟ್ಟು ಹೋಗಿದ್ದರು, ಹೇಗೆ ಅವರು ದೇವರಿಗೆ ದೂರವಾಗಿದ್ದರು, ಎಂಥ ದುರಾಚಾರ ಕಾರ್ಯಗಳನ್ನು ಮಾಡ್ತಾ ಇದ್ದರು. ಎಲೀಯನು ಆ ಬರುವಾಗ ಮುಂಚೆ ಸತ್ಯ ದೇವರನ್ನು ಬಿಟ್ಟು ಬಾಲ್ ದೇವರನ್ನು, ಪಾಗಾಲ್ ದೇವರನ್ನು ಅವರು ನಮಸ್ಕರಿಸುವುದು, ಪೂಜಿಸುವುದು ನೋಡಿದ್ವಿ. ಅದರ ಅರ್ಥಗಳನ್ನು ನಾವು ಏನನ್ನು ತಿಳಿದುಕೊಂಡ್ವಿ. ಆಹಾಬ್ ಯಾರನ್ನು ನಾವು ತಿಳಿದುಕೊಂಡ್ವಿ, ಜೆಜೆಬೇಲ್ ಯಾರನ್ನು ತಿಳಿದುಕೊಂಡ್ವಿ, ಜೆಜೆಬೇಲು ತಂದಂಥ ಆ ಆ ದೇವರುಗಳು ಎಂಥವರು, ಅವರು ಪೂಜಿಸುವವರು ಎಂಥವರು ನಾವು ತಿಳಿದುಕೊಂಡ್ವಿ. ಆದರೆ ಈ ನಾವು ಸ್ವಲ್ಪ ಸಮಯ ಎಲಿಯನ ದೇವರ ಕುರಿತು ನಾವು ಅಧ್ಯಯನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಎಲಿಯನು ಮಾಡಿದಂಥ ಕಾರ್ಯಗಳನ್ನು ನಾವು ತಿಳಿದುಕೊಳ್ಳೋಕ್ಕೆ ನಾವು ಮುಂದೋಗುವವರಾಗಿದ್ದೇವೆ. ಈ ಸಮಯದಲ್ಲಿ ನಾನು ಮುಂದೆ ಮತ್ತೊಂದು ಸಲ ನಾನು ಹೇಳ್ತೀನಿ, ಸೋತು ಹೋಗಬೇಡಿ. ಸನ್ನಿವೇಶಗಳು, ಸಂದರ್ಭಗಳನ್ನು ನೋಡಿ ಸೋತು ಹೋಗಬೇಡ. ನೀನು ಕಡೆಗಾಣಿಸಿಕೊಳ್ಳುವಂತೆ ನೀನು ನಡೆದುಕೊಳ್ಳಬೇಡ. ನಿನಗೆ ನೀನೇ ನನ್ನ ಬಲಹೀನತೆ ಇದೆ, ನಾನು ಸಾಮಾನ್ಯವಾದ ಒಂದು ಮನುಷ್ಯನನ್ನು ನೀನು ಎಣಿಸಬೇಡ. ಸಾಮಾನ್ಯವಾದ ಮನುಷ್ಯನಿಂದ ಅಸಾಧಾರಣವಾದ ಕಾರ್ಯಗಳನ್ನು ದೇವರು ಮಾಡುವನಾಗಿದ್ದಾನೆ. ಎಲಿಯ ಸಾಮಾನ್ಯದ ಮನುಷ್ಯನೇ, ಆದರೆ ಆತನ ಜೀವಿಸಿದ ಕಾಲದಲ್ಲಿ ದೇವರಿಗಾಗಿ ಅಸಾಧ್ಯವಾದ ಕಾರ್ಯಗಳನ್ನು ಮಾಡಿ ತೋರಿಸಿದ್ದಾನೆ. When God chooses a ordinary person, he can do extraordinary person through a person who is thinking always in his weaknesses, but God can change all his weaknesses into the strength. ದೇವರ ಒಂದು ವಾಕ್ಯ ಹೇಳುತ್ತದೆ, ನಿನ್ನ ಬಲಹೀನತೆಗಳಲ್ಲಿ ನನ್ನ ಬಲವನ್ನು ನಾನು ಒದಗಿಸಿಕೊಡುವೆನು. ನಿನ್ನ ಬಲಹೀನತೆ ದಿನಗಳಲ್ಲಿ ನಿನ್ನ ಬಲಪಡಿಸುವ ದೇವರಾಗಿದ್ದಾನೆ. ಎಲಿಯಾನನು ಬಲಹೀನತೆ ಉಳ್ಳ ದೇವರೇ, ಮನುಷ್ಯನೇ, ಆದರೆ ಅವನನ್ನು ದೇವರು ಉಪಯೋಗಿಸಿದರು, ನಿನ್ನನ್ನು ಉಪಯೋಗಿಸೋಕ್ಕೆ ಶಕ್ತನಾಗಿದ್ದಾನೆ. ಎರಡನೇದಾಗಿ, ಈ ಅಧ್ಯಯನದಲ್ಲಿ ಪ್ರಾರ್ಥನೆ ಮಾಡೋನು ಯಾವ ರೀತಿ ಇರುತ್ತಾನೆ ಅಂತ ನಾವು ಸ್ವಲ್ಪ ನಾವು ಧ್ಯಾನಿಸಕ್ಕೆ ನಾವು ಹೋಗ್ಲಿದ್ದೀವಿ. ಎಲಿಯನು ಒಂದು ಕಡೆ ನೋಡುವಾಗ ಅವನು ಸಾಧಾರಣವಾದ ಮನುಷ್ಯ. ಆದರೆ ಆ ಸಾಧಾರಣವಾದ ಮನುಷ್ಯ ದೇವರ ಮುಂದೆ ನಿಲ್ಲುವಾಗ, ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್, ದೇವರ ಮುಂದೆ ನಿಲ್ಲುವಾಗ ಅವನು ಅಸಾರ್ ಅಸಾಧಾರಣವಾದ ಮನುಷ್ಯನಾಗಿ ಮಾರ್ಪಡ್ತಾನೆ. ಕಾರಣ ವಾಕ್ಯ ಹೇಳುತ್ತದೆ, ಅವನು ಆಹಾಬ್ ರಾಜನ ಮುಂದೆ ಬಂದು ಒಂದು ಅರಸರ ಹದಿನೇಳನೇ ಅಧ್ಯಾಯ ಒಂದನೇ ವಚನದಲ್ಲಿ ಅವನು ಎಷ್ಟು ಧೈರ್ಯವಾಗಿ ರಾಜನ ಮುಂದೆ ನಿಂತು ಹೇಳುತ್ತಾ ಇದ್ದಾನೆ. ನಾವೊಂದು ಕೆಲವು ಸಮಯದಲ್ಲಿ ಈ ಕಾಲದಲ್ಲಿ ಒಬ್ಬ ಮನುಷ್ಯನ ಮುಂದೆ ನಿಂತು ಮಾತನಾಡೋದಕ್ಕೋ ಇಲ್ಲ ಯಾರಾದರೂ ಅಧಿಕಾರಿಗಳ ಮುಂದೆ ನಿಂತು ಮಾತನಾಡೋದಕ್ಕೆ ನಾವು ಭಯಪಡುತ್ತೀವಿ. ನಾವು ನಮ್ಮ ಅಧಿಕಾರಿಗಳನ್ನು, ನಮ್ಮ ರಾಜರನ್ನು ನಾವು ಪ್ರೀತಿಸಬೇಕು, ನಾವು ಗೌರವ ಕೊಡಬೇಕು. ಅದು ನಮ್ಮ ಬೈಬಲಲ್ಲಿ ನಮ್ಗೆ ಹೇಳ್ಕೊಟ್ಟಿದೆ, ನಾವು ಅದನ್ನು ಮಾಡೋದು ಒಳ್ಳೆಯದು. ಆದರೆ ದೇವರಿಗೆ ವಿರೋಧವಾದ ಕಾರ್ಯಗಳು ನಡೆಯುವಾಗ ನಾವು ದೇವರ ಮಕ್ಕಳಿಂದ ನಾವು ನಾವು ತೋರಿಸುವವರಾಗಿರಬೇಕು. ಆಹಾಬನ ರಾಜ್ಯ ಮುಂದೆ ಹೋಗಿ ಎಲಿಯನು ಪ್ರತ್ಯಕ್ಷನಾಗಿ ಹೇಳುವ ಮಾತೇನೆಂದರೆ, ನಾನು ಸನ್ನಿಧಾನ ಸೇವೆ ಮಾಡುತ್ತಿರುವ ಇಸ್ರಾಯೇಲ್ ದೇವರಾದ ಯೆಹೋವನಾಣೆಗೆ ನಾನು ಚೂಸಿದ ಹೊರತು ಇಂದಿನಿಂದ ಕೆಲವು ವರ್ಷಗಳು ವರೆಗೆ ಮಳೆಯಾಗಲಿ ಮಂಚಾಗಲಿ ಬೀಳುವುದಿಲ್ಲ ಎಂದು ಹೇಳಿದನು. ಇಲ್ಲಿ ನೋಡುವಾಗ ನಾನು ಸನ್ನಿಧಿ ಸೇವೆ ಮಾಡುತ್ತಿರುವ ಎಂದು ನಾವು ಕನ್ನಡದಲ್ಲಿ ನೋಡುತ್ತೇವೆ. ಆದರೆ ಆಂಗ್ಲದಲ್ಲಿ ಮತ್ತು ತಮಿಳು ಭಾಷೆ ಬೈಬಲಲ್ಲಿ ನೋಡುವಾಗ ಸರ್ವ ವಲ್ಲಮಿಯನ್ ದೇವನ್, ಇಲ್ಲಂದರೆ I whom stand before the almighty God ಅಂತ ನಾವು ನೋಡಬಹುದು. ಒಬ್ಬ ಮನುಷ್ಯನು ದೇವರ ಮುಂದೆ ನಿಲ್ಲುವ ಪ್ರಾರ್ಥನೆ ನಿಲ್ಲುವಾಗ ಆತನು ಯಾ ಯಾವ ರೀತಿಯ ದೇವರೆಂದು ನಾವು ಅರಿತುಕೊಳ್ಳುವವರಾಗಿರಬೇಕು. ಸೇನಾಧೀಶ್ವರ ಕರ್ತನ ಮುಂದೆ ನಿಲ್ಲುವವನು ಎಂದು ವ್ಯಾಕರಣ ನಾವು ಬೇರೆ ಬೈಬಲಲ್ಲಿ ನೋಡಬಹುದು. ಇಲ್ಲಿ ನೋಡುವಾಗ ಎಲಿಯನು ಯಾರ ಮುಂದೆ ನಿಲ್ಲುತ್ತಾ ಇದ್ದಾನೆ ಅಂದರೆ ಸರ್ವಶಕ್ತನಾದ ದೇವರ ಮುಂದೆ ನಿಲ್ಲುವನಾಗಿದ್ದಾನೆ. ಆ ಪ್ರವಾದಿ ಹೇಳುತ್ತಾ ಇದ್ದಾನೆ, ನಾನು ಆರಾಧಿಸುವ ದೇವರು, ನಾನು ಹಿಂಬಾಲಿಸುವ ದೇವರು, ಅವರು ಸತ್ಯವಾದ ದೇವರು, ಆತನ ಸೇನಾಧೀಶ್ವರನಾದ ದೇವರಾಗಿದ್ದಾನೆ, ಓ ಸೇನೆಗಳಿಗೆ ಅಧಿಪತಿಯಾದ ದೇವರಾಗಿದ್ದಾನೆ. ಆತನ ಮುಂದೆ ನಿಲ್ಲುವ ನನಗೆ ಯಾರು ಮುಂದೆ ನಿಲ್ಲೋದಕ್ಕೆ ಭಯವಿಲ್ಲ ಎಂದು ರಾಜನ ಮುಂದೆ ಹೋಗಿ ನಿಂತು ಮಾತನಾಡುತ್ತಾ ಇದ್ದಾನೆ. ರಾಜನ ಮುಂದೆ, ಅಹಾಬ ಮುಂದೆ ಹೋಗಿ ಧೈರ್ಯವಾಗಿ ನಿಲ್ಲೋದಕ್ಕೆ ಯಾವ ರೀತಿ ಶಕ್ತಿ ಬಂತಂದರೆ, ಯಾವ ರೀತಿ ಧೈರ್ಯ ಬಂತಂದರೆ, ಅವನು ದೇವರ ಮುಂದೆ ನಿಲ್ಲುವವನು ಯಾರು ಮುಂದೆ ಬೇಕಾದರೂ ನಿಲ್ಲುವನಾಗಿರುತ್ತಾನೆ. ಆಮೇನ್, ಹಲ್ಲೆಲೂಯಾ.
Praise Lord. ನೀನು ದೇವರ ಮುಂದೆ ನಿಲ್ಲುವುದಾದರೆ ಮನುಷ್ಯರ ಮುಂದೆ ನಿಲ್ಲುವುದಕ್ಕೆ ನೀನು ಭಯಪಡೋದಿಲ್ಲ. ಕಾರಣ, ನೀನು ಪ್ರಾರ್ಥನೆ ಮಾಡೋಕ್ಕೆ ಹೋಗುವಾಗ ನಾವು ಸಾಧಾರಣವಾಗಿ ನೆನೆಸ್ತೀವಿ, ನಾವು ಪ್ರಾರ್ಥನೆ ಮಾಡುವಾಗ ನಮ್ಮ ಒಟ್ಟಿಗೆ ಯಾರು ಇರೋದಿಲ್ಲ ಅಂತ. ಕಳೆದ ಸಂಚಿಕೆಯಲ್ಲಿ ನಾವು ನಾವು ಅಧ್ಯಯನ ಮಾಡಿದೆವು. ಯೇಸು ಪ್ರಾರ್ಥನೆ ಮಾಡುವಾಗ ತಂದೆ ಜೊತೆಗೆ ಮಾತನಾಡಿದರು. ಅಬ್ರಹಾಮನು ಮಧ್ಯಸ್ಥಿಕೆ ಪ್ರಾರ್ಥನೆ ಮಾಡುವಾಗ ಲೋಕವನ್ನು ಉಂಟು ಮಾಡಿದ ಯೆಹೋವ ದೇವರ ಮುಂದೆ ಪ್ರಾರ್ಥನೆ ಮಾಡಿದನು. ಎಲಿಯನು ಹೇಳ್ತಾನೆ, ನನ್ನ ನಾನು ಸನ್ನಿಧಿ ಸೇವೆ ಮಾಡುವ ದೇವರ ನಾಮದಲ್ಲಿ ದೇವರ ಮುಂದೆ ನಿಲ್ಲುವ ಮನುಷ್ಯನಾಗಿ ಬಂದು ನಾನು ಹೇಳುತ್ತಾ ಇದ್ದೇನೆ, ಇನ್ನು ಮುಂದೆ ನನ್ನ ಮಾತಿನಂತೆ ನನ್ನ ಮಾತಿನಂತೆಯೇ ಇನ್ನು ಮೂರು ತಿಂಗಳು ಅಥವಾ ಕೆಲವು ವರ್ಷಗಳು ಮಳೆಯಾಗಲಿ ಮಂಜಾಗಲಿ ನೀನು ಕಾಣುವುದಿಲ್ಲ ಎಂದು ಹೇಳುವನಾಗಿದ್ದಾನೆ. ಇಲ್ಲಿ ನೋಡುವಾಗ ಅವನು ಹೇಳುವ ಮಾತು ನನಗೆ ಇದು ತುಂಬಾ ಉತ್ತೇಜನ ಪಡಿಸಿದಂಥ ವಾಕ್ಯ ಇದು. ಆಂಗ್ಲದಲ್ಲಿ ನೋಡುವಾಗ, as the Lord of Israel before whom I stand, ಇಸ್ರಾಯೇಲಿನ ದೇವರಾದ ಕರ್ತನೆ ಮುಂದೆ ನಾನು ನಿಲ್ಲುವನಾಗಿದ್ದೇನೆ. ಕರ್ತನೆ ಮುಂದೆ ನೀನು ನಿಲ್ಲುವುದಾದರೆ ಎಲ್ಲಿ ಬೇಕಾದ್ರೆ ನೀನು ನಿಲ್ಲಬಹುದು. ಅವನು ನೋಡುವಾಗ ಅವನು ನಿಂತಿದ್ದು ಯಾರ ಮುಂದೆ? ಜೀವನುಳ್ಳ ದೇವರ ಮುಂದೆ ನಿಂತವನಾಗಿದ್ದಾನೆ. ಅವನು ಅವ ಯಾ ಯಾರನ್ನು ನಂಬಿದನೋ ಅದು ಅವನಿಗೆ ಗೊತ್ತಿತ್ತು. ಯಾರ ಮುಂದೆ ನಿಂತುಕೊಂಡಿದ್ದನೋ ಎಲಿಯನಿಗೆ ಗೊತ್ತಿತ್ತು. ಇವತ್ತು ನೀನು ತಿಳಿದುಕೊಳ್ಳಬೇಕು, ಸಾಮಾನ್ಯವಾದ ಮನುಷ್ಯ ನಾನು ಎಂದು ತಿಳಿದುಕೊಂಡಿದ್ದೀಯಾ? ಇಲ್ಲ ಇಲ್ಲ, ನೀನು ಸಾಮಾನ್ಯವಾದ ಮನುಷ್ಯನೇ, ಆದರೆ ಸರ್ವಶಕ್ತಿನ ದೇವರ ಮುಂದೆ ನೀನು ನಿಲ್ಲುವನ್ನ ಪ್ರತಿದಿನ ನಿಲ್ಲುತ್ತಾ ಇದೆಯಾ? ನಿನ್ನ ಪ್ರಾರ್ಥನೆ ಜೀವಿತದಲ್ಲಿ ನೀನು ನಿಲ್ಲುವಾಗ ನಿನ್ನ ಸಾಮಾನ್ಯವಾದ ಒಂದು ಕೊಠಡಿಯಲ್ಲಿ ನೀನು ನಿಲ್ಲಬಹುದು. ದೇವರ ವಾಕ್ಯ ಹೇಳಿದೆ, ಆಕಾಶವು ಆತನ ಸಿಂಹಾಸನವು, ಭೂಮಿಯು ಆತನ ಪಾದಪೀಠವಾಗಿದೆ. ಹಲ್ಲೆಲೂಯ. ಎಂಥ ಒಳ್ಳೆಯ ಸಂದರ್ಭ, ಎಂಥ ಒಳ್ಳೆಯ ಕಾರ್ಯ ಅಲ್ವಾ? ದೇವರಿಗೆ ನಾವು ಪ್ರಾರ್ಥಿಸುವಾಗ ನಾವು ಎಲ್ಲಿದ್ದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ? ದೇವರ ಪಾದದ ಅಡಿಯಲ್ಲಿ ನಾವು ಇದ್ದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆತನು ಆಕಾಶನ ನೋಡುವಾಗ ಆತನ ಸಿಂಹಾಸನವನ್ನು ನಾವು ನೋಡುತ್ತಾ ಇದ್ದೀವಿ. ಇದನ್ನು ಮರೆತು ಬಿಡಬೇಡ. ನೀನು ಸಾಧಾರಣವಾಗಿ ನಿನ್ನ ಮನೆಯಲ್ಲಿ ಎಲ್ಲೋ ಬಾ ನೀವು ಪ್ರಾರ್ಥನೆ ಮಾಡ್ಬೋದು. ಈ ಪ್ರಾರ್ಥನೆ ಅನ್ನುವಾಗ ನನ್ನಲ್ಲಿ ಕೆಲವು ಅನುಭವಗಳು ನಾನು ನಾನು ನಿಮಗೆ ತಿಳಿಸಿಕೊಡೋದಕ್ಕೆ ನಾನು ಇಷ್ಟಪಡುತ್ತೇನೆ. ನಾನು ಯಾವ ರೀತಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ. ನನ್ನ ಹೆಂಡತಿ, ನಾನು ಮದುವೆ ಆದ ಆಕೆಯು ಒಬ್ಬ ಹಿಂದೂ ಫ್ಯಾಮ್ಲಿಯಿಂದ, ಒಂದು ಹಿಂದೂ ಕುಟುಂಬದಿಂದ ರಕ್ಷಣೆ ಹೊಂದಿ ಬಂದಿದ್ದವಳಾಗಿದ್ದಳು. ಆಕೆಯ ಸಾಕ್ಷಿಯನ್ನು ಕೇಳುವಾಗ ನನಗೆ ಅನೇಕ ಸಲ ನಾನು ನೆನೆಸಿದೆ, ನಾವು ಕ್ರೈಸ್ತರಾಗಿದ್ದೀವಿ, ನಮ್ಮಲ್ಲಿ ವೈರಾಗ್ಯ ಇಲ್ಲ, ಆದರೆ ಆಕೆಯಲ್ಲಿ ಪ್ರಾರ್ಥನೆಗಾಗಿ ಎಷ್ಟೊಂದು ವೈರಾಗ್ಯವಿದೆ. ಹೌದು ಪ್ರೇ, ನಾವು ಅನೇಕ ರೀತಿಯ ಸ ಅನೇಕ ಸಮಯಗಳಲ್ಲಿ ನಾವು ನೆನೆಸ್ತೀವಿ, ಪ್ರಾರ್ಥನೆ ಸಾಧಾರಣವಾದದ್ದು, ಸಾಧ ನಾವು ಪ್ರಾರ್ಥನೆ ಏನೋ ಮಾಡಬೇಕು. ಇಲ್ಲ ಇಲ್ಲ, ನಾವು ಪ್ರಾರ್ಥನೆ ಮಾಡುವಾಗ ನಾವು ಆ ರೀತಿ ನೆನೆಸಬಾರದು. ನಾವು ಪ್ರಾರ್ಥನೆ ಮಾಡುವಾಗ ಸರ್ವಶಕ್ತನಾದ ದೇವರ ಪಾದದಲ್ಲಿ ಇದ್ದು ನಾವು ಪ್ರಾರ್ಥನೆ ಮಾಡ್ತೇವೆ. ನೀನು ನೋಡ್ಬೋದು ನೀನು ದೇವರನ್ನು. ನನ್ನ ಪ್ರಾರ್ಥನೆಯ ಜೀವಿತದ ಅನೇಕ ಕಾರ್ಯಗಳನ್ನು ನಾನು ಹೇಳುವುದಾದರೆ ಸಮಯ ಸಾಕೋಗೋದಿಲ್ಲ, ಅಷ್ಟೊಂದು ಅನುಭವಗಳು ನನಗಿದೆ. ಆದರೆ ಒಂದು ಕೆಲವೊಂದು ಅನುಭವಗಳು ನಾನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳುವುದಕ್ಕೆ ನಾನು ಉತ್ಸಾಹಗೊಂಡವನಾಗಿದ್ದೇನೆ. ಕಾರಣ, ಎಲಿಯನು ನಿಂತಿದ್ದಿದ್ದು ದೇವರ ಸನ್ನದಿಯಲ್ಲಿ ಅಂತ ಇಲ್ಲಿ ನಾವು ವಾಕ್ಯವನ್ನು ನೋಡುತ್ತಾ ಇದ್ದೀವಿ. ಅದನ್ನು ನಿಮಗೆ ತೋರಿಸಿಕೊಡಬೇಕು, ಪ್ರಾರ್ಥನೆ ಮಾಡೋರು ಯಾರ ಮುಂದೆ ಇದ್ದಾರಂತ. ನಾವು ಅನೇಕ ಸಲ ನಾವು ನೆನೆಸ್ತೀವಿ, ನಾವು ಎಲ್ಲೆಲ್ಲೋ ಇದ್ದು ನಾವು ಪ್ರಾರ್ಥನೆ, ಎಲ್ಲೇ ಇದ್ರೂ ಸಹ, ಎಲ್ಲೇ ಪ್ರಾರ್ಥನೆ ಮಾಡಿದ್ರೂ ಸಹ ದೇವರು ನಿನ್ನೊಟ್ಟಿಗೆ ಇರುತ್ತೆ. ನಾನು ಆರಂಭ ದಿನಗಳಲ್ಲಿ ನಾನು ರಕ್ಷಣೆ ಹೊಂದಿದಾಗ ನಮ್ಮ ಮನೆಯಲ್ಲಿ ನಾನು ರಕ್ಷಣೆ ಹೊಂದಿ ನಾನು ಪ್ರಾರ್ಥನೆ ಜೀವಿತವನ್ನು ಆರಂಭಿಸುವಾಗ ನನಗೆ ಬೇಕಾದ ಸ್ಥಳ ಸಿಕ್ಕುತ್ತಾ ಇರಲಿಲ್ಲ. ಆವಾಗ ನಾನು ಏನು ಏನು ಮಾಡಿದೆ, ನಾನು ಏಕಾಂಗಿಯಾಗಿ ನಾನು ಪ್ರಾರ್ಥಿ ಪ್ರಾರ್ಥನೆ ಮಾಡಬೇಕನ್ನುವಾಗ ನಮ್ಮ ಮನೆ ಒಂದು ಒಂದು ದೊಡ್ಡವಾದಂಥ ರೀತಿಯಾಗಿತ್ತು. ಅಂದರೆ ಒಂದು ವಿಶಾಲವಾದ ರೀತಿಯಲ್ಲಿ ಆ ನಮ್ಮ ಮನೆಯಿಂದ ಹೊರಗಡೆ ಬರುವಾಗ ಒಂದು ಚಿಕ್ಕ ಒಂದು ಸ್ಟೋರ್ ರೂಮ್ ಇತ್ತು. ಹಳೆಯ ಸಾಮಾನುಗಳನ್ನು, ಹಳೆಯ ವಸ್ತುಗಳನ್ನು ಹಾಕಿಡುವಂಥ ಒಂದು ಸ್ಟೋರ್ ರೂಮ್, ಹಳೆಯ ಸೈಕಲ್ಗಳು, ಬೇಡವಾದಂಥ ವಸ್ತುಗಳನ್ನು ಹಾಕಿಡುವಂಥ ಒಂದು ಸ್ಟೋರ್ ಇತ್ತು. ನನಗೆ ಪ್ರಾರ್ಥನೆ ಮಾಡಬೇಕು ಅನ್ನೋದು ನನ್ನ ತ ನಾನು ಏಕಾಂಗವಾಗಿದ್ದು ಪ್ರಾರ್ಥನೆ ಮಾಡಬೇಕು ಎಂದು ಎನಿಸುವಾಗ ಆ ರೂಮ್ಗೆ ಹೋಗಿ, ಆ ಕೊಠಡಿಗೆ ಹೋಗಿ ನಾನು ಎಲ್ಲವನ್ನು ಬೇಡದಿರುವ ವಸ್ತುಗಳನ್ನು ಸೈಡಕ್ಕೆ ಇಟ್ಬಿಟ್ಟು ನಾನು ಮೊಣಕಾಲೂರಿ ಪ್ರಾರ್ಥಿಸುವಂಥ ಎಷ್ಟು ಜಾಗ ಬೇಕೋ ಅಷ್ಟೇ ಜಾಗವನ್ನು ಅಲ್ಲಿ ಸಿದ್ಧ ಮಾಡಿಕೊಂಡೆ. ಅಲ್ಲಿ ಯಾರು ಬರೋದು ಹೋಗೋದು ಇರುವುದಿಲ್ಲ ಅಂಥ ಜಾಗವನ್ನು ನಾನು ನಿರ್ದಿಷ್ಟವಾದಂಥ ಸ್ಥಳವನ್ನು ನಾನು ಏರ್ಪಡಿಸಿಕೊಂಡು ಅಲ್ಲಿ ನಾನು ಪ್ರಾರ್ಥನೆ ಮಾಡೋದಕ್ಕೆ ನಾನು ಆರಂಭ ಮಾಡಿದೆ. ಒಂದು ದಿನ ನಾನು ಅಲ್ಲಿ ಪ್ರಾರ್ಥನೆ ಮಾಡ್ತಾ ಇರುವ ಸಮಯಗಳಲ್ಲಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ತಾ ನಾನು ಕೇಳಿದೆ, ದೇವರೇ, ನಾನು ನಿನ್ನ ಪಾದದಡಿಯಲ್ಲಿ ಇದ್ದು ನಾನು ಪ್ರಾರ್ಥಿಸ್ತಾ ಇದ್ದೀನಿ ಎಂದು ಹೇಳುವಾಗ ತಕ್ಷಣ ನನ್ನ ಕೊಠಡಿಯಲ್ಲಿ ಒಂದು ಬೆಳಕು ಬಂದು ದೇವರ ಪಾದಗಳು ನನ್ನ ಮುಂದೆ ಇರುವುದನ್ನು ನಾನು ನೋಡಿದೆ. ನನ್ನ ಕಣ್ಣೀರು ನೆಲದ ಮೇಲೆ ಬೀಳುತ್ತಾ ಇದೆ ನಾನು ತಿಳ್ಕೊಂಡ್ರೆ, ದೇವರ ಕಾಯಪಟ್ಟ ಆ ಬಾಸುಂಡೆಗಳಿಂದ ಇರುವಂಥ ಕಾಲುಗಳ ಮೇಲೆ ನನ್ನ ಹನಿ ಹನಿಯಾದ ಕಣ್ಣೀರು ಬೀಳ್ತಾ ಇದೆ. ಅವತ್ತು ಆದ ಅನುಭವ ನಾ ಇವತ್ತಿಗೂ ಮರೆಯೋದಕ್ಕಾಗೋದಿಲ್ಲ. ನಾವು ಪ್ರಾರ್ಥನೆ ಮಾಡುವ ಸಮಯಗಳಲ್ಲಿ ದೇವರು ನಮ್ಮೊಟ್ಟಿಗೆ ಇರುತ್ತಾನೆ. ನಾವು ಪ್ರಾರ್ಥನೆ ಮಾಡುವ ಸಮಯಗಳಲ್ಲಿ ದೇವರು ನಮ್ಮೊಂದಿಗೆ ಇರುತ್ತಾನೆ ಎಂದು ನಾನು ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಅದನ್ನೇ ಎಲುನಿ ಎಲಿಯನು ಹೇಳುವಂಥ ಕಾರ್ಯ.
ನಾನು ಸೇನಾಧೀಶನ ಕರ್ತನ ಮುಂದೆ ನಿಲ್ಲುವನಾಗಿದ್ದೇನೆ, ಅವನ ಮುಂದೆ ಸೇವೆ ಮಾಡುವನಾಗಿದ್ದೇನೆ. ನೀನು ಪ್ರಾರ್ಥನೆ ಮಾಡುವಾಗ ಸೇವೆ ಮಾಡುವ ಎಲ್ಲ ಆ ಸಮಯಗಳಲ್ಲಿ ದೇವರು ನಿನ್ನೊಂದಿಗೆ ಇದ್ದಾನೆ ಅಂತ ನೀನು ಅರಿತುಕೊಳ್ಳುವುದು ತುಂಬ ಅವಶ್ಯಕತೆವಾಗಿದೆ. ಆಗಲೇ ನಾನು ಹೇಳ್ತಾ ಇದ್ದೆ, ನನ್ನ ಪತ್ನಿಯು ಒಂದು ಹಿಂದೂ ಕುಟುಂಬದಿಂದ ರಕ್ಷಣೆ ಹೊಂದಿದ್ದು ಬಂದಿದ್ದನು. ಅವರ ಅನುಭವ ಹೇಳ್ತಾರೆ, ಅವರ ಮನೆಯಲ್ಲಿ ಪ್ರಾರ್ಥನೆ ಮಾಡುವುದಕ್ಕೆ ಬಿಡುಗಡೆ ಇಲ್ಲ, ಅವರ ಮನೆಯಲ್ಲಿ ಬಿಡುಗಡೆಯಾಗಿ ಸತ್ಯವೇದನ ಓದುವುದಕ್ಕೆ ಆಗೋದಿಲ್ಲ. ಅವರು ಒಂದು ದಿನ ಅವ್ರು ಸಾಕ್ಷಿಯಾಗಿ ಹಂಚಿಕೊಂಡ್ರು. ಅವ್ರು ಏನು ಮಾಡ್ತಾಯಿದ್ರು ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಏಕಾಂತ ಪ್ರಾರ್ಥನೆ ಮಾಡಬೇಕಾದ್ರೆ ಮನೆಯಲ್ಲಿ ಸ್ಥಳ ಇಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ, ಸ್ವ ಸ್ವಚ್ಛಾಲಯಕ್ಕೆ ಹೋಗಿಬಿಟ್ಟು, ಟಾಯ್ಲೆಟ್ಗೆ ಹೋಗಿಬಿಟ್ಟು ಅಲ್ಲಿ ನೀರು ಹಾಕಿ ಕ್ಲೀನ್ ಮಾಡಿ ಅಲ್ಲಿ ಕುಳಿತುಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ರಂತೆ. ಗಂಡ್ ಆದಷ್ಟು ಸಮಯ ತೆಗೆದುಕೊಂಡು. ಇಲ್ಲವೆಂದರೆ ಅವ್ರ ಮನೆಯಲ್ಲಿ ಕಿಚನಲ್ಲಿ ಇದ್ದು, ಅಡಿಗೆ ಮನೆಯಲ್ಲಿದ್ದು ಕೆಲಸ ಮಾಡುತ್ತಾ ಆ ಅಡಿಗೆ ಮನೆ ಒಲೆಯನ್ನು ಬೆಂಕಿ ಹಚ್ಚಿ ಆ ಕಟ್ಟಿಗೆಗಳ ಮುಂದೆ ಕೂತುಕೊಂಡು ಕೆಲಸ ಮಾಡುತ್ತಿರುವಾಗೆಯೇ ಪ್ರಾರ್ಥನೆ ಮಾಡ್ತಾ ಇದ್ಲಂತೆ. ಮೂರನೇ ಜಾಗ ಅವ್ರು ಹೇಳಿದ್ದು ನನಗೆ ತುಂಬ ಆಶ್ಚರ್ಯವಾಯಿತು. ಹಾಸಿಗೆಯ ಕೆಳಗಡೆ, ಆ ಹಾಸಿಗೆಯ ಉದ್ ಎತ್ತರ ಎಷ್ಟಂದರೆ ಒಂದು ಎರಡು ಅಡಿ ಇರ್ಬೋದು ಅಷ್ಟೇ. ಆ ಎರಡು ಅಡಿಯ ಎತ್ತರದ ಹಾಸಿಗೆ ಕೆಳಗಡೆ ಹೋಗಿ, ಮಂಚದ ಕೆಳಗಡೆ ಹೋಗಿ ಅಲ್ಲಿ ಬಂದು ಬಗ್ಗಿಕೊಂಡು ತನ್ನ ಕಾಲುಗಳನ್ನು ತನ್ನ ಕೈಗಳನ್ನು ಎಲ್ಲವನ್ನು ಮಡಚಿಕೊಂಡು ಬೇಕಾದಷ್ಟು ಸಮಯ ಅಲ್ಲಿ ಕೂತು ಪ್ರಾರ್ಥನೆ ಪ್ರಾರ್ಥನೆ ಮಾಡ್ತಾರಂತ. ರಾತ್ರಿ ವೇಳೆಗಳಲ್ಲಿ ಎಲ್ಲ ಮಲಗಿದ ಮೇಲೆ ತನ್ನ ಕುಟುಂಬದಲ್ಲಿ ತನ್ನ ತಾಯಿ ಎಲ್ಲ ಸಹೋದರ ಅತ್ತಿಗೆ ಎಲ್ಲ ಮಲಗಿದ ಮೇಲೆ ಹೋಗಿ ಕಿಚನಲ್ಲಿ ಒಂದು ಮೂಲೆಯಲ್ಲಿ ಕೂತುಕೊಂಡು ಪ್ರಾರ್ಥನೆ ಮಾಡ್ತಾರೆ. ಅವಾಗ ನಾನು ಕೇಳಿದೆ, ಅವಾಗ ನಿನಗೇನು ಅನಿಸ್ಲಿಲ್ಲವಮ್ಮ ಅಂತ ಕೇಳಿದಾಗ ಅವ್ರು ಹೇಳಿದ್ರು ಒಂದೇ ಒಂದು, ಆಕೆ ಒಂದು ದಿನ ಕೈ ತೋರಿಸಿದ್ರು, ಇಲ್ಲಿ ನನಗೆ ಗುರುತುಗಳನ್ನು ನೋಡ್ತಾ ಇದ್ದೀಯಾ, ಈ ಗುರುತುಗಳು ಈ ಗಾಯಗಳು ಹೇಗಾಯ್ತಂದರೆ ಮಂಚದ ಕೆಳಗೆ ಹೋಗಿ ನನ್ನ ಕೈಗಳನ್ನು ಹೀಗೆ ಇಟ್ಟುಕೊಂಡು ನಾನು ಪ್ರಾರ್ಥಿಸುವಾಗ ಒರೆದು ಅದು ಒರೆಸ್ಕೊಂಡು ಒರೆಸ್ಕೊಂಡು ಗಾಯಗಳಾಗಿ ರಕ್ತ ಬರೋದು. ಹೌದು ಪ್ರಿಯ, ಇವತ್ತು ನಿನಗೆ ಎಲ್ಲ ಅನುಕೂಲಗಳು ಇದ್ದರೂ ನೀನು ಪ್ರಾರ್ಥನೆ ಮಾಡ್ತಾ ಇಲ್ಲ. ನಾವು ಅನೇಕ ಸಮಯಗಳು ನಮ್ಗೆ ಅನುಕೂಲ ಇದ್ರೂ ಜ ಎಲ್ಲ ವಿಧವಾದಂಥ ಸಮಯ ಇದ್ದರೂ ನಾವು ಪ್ರಾರ್ಥನೆ ಮಾಡ್ತಾ ಇಲ್ಲ. ಕಾರಣ ಅಂದರೆ ಪ್ರಾರ್ಥನೆಯ ಆ ಒಂದು ಒಂದು ವ್ಯಾಲ್ಯೂ ನಮಗೆ ಗೊತ್ತಿಲ್ಲ, ಪ್ರಾರ್ಥನೆಯ ಒಂದು ವಿಶೇಷತೆ ನಮಗೆ ಗೊತ್ತಿಲ್ಲ, ಅದಕ್ಕಿರುವಂಥ ಮೌಲ್ಯ ನಮಗೆ ಗೊತ್ತಿಲ್ಲ. ಆ ಮೌಲ್ಯವನ್ನು ಅರಿತುಕೊಳ್ಳುವಾಗ ನಮ್ಮ ಪ್ರಾರ್ಥನೆ ಜೀವನ ಸುಖ ಸುಖವಾಗಿ ಅಂದವಾಗಿ ಮಾರ್ಪಡುತ್ತದೆ. ಆಗ ನಾನು ಅವ್ರ ಹತ್ರ ಕೇಳಿದೆ, ನಿನ್ನ ಪ್ರಾರ್ಥನೆ ಅನುಭವಗಳು ಯಾವ ರೀತಿ ಅಂದರೆ, ಒಂದು ತಾಯಿ ಹೇಗೆ ಸಂತೈಸುತ್ತಾರೋ ಹಾಗೇ ನನ್ನ ಪ್ರಾರ್ಥನೆ ಸಮಯಗಳಲ್ಲಿ ನನ್ನ ದೇವರು ನನ್ನ ಕಣ್ಣೀರಲ್ಲಿ ನನ್ನ ಕುಟುಂಬದ ಜನಕ್ಕಾಗಿ ನಾನು ಪ್ರಾರ್ಥಿಸುವಾಗ ನಾನು ಸಂತೈಸುವರಾಗಿದ್ದೇನೆ. ಯೇಸಪ್ಪ, ನನಗೆ ಇಷ್ಟೊಂದು ಕಷ್ಟದಿಂದ ನಾನು ಪ್ರಾರ್ಥಿಸುವನಾಗಿದ್ದೇನೆ, ನನಗೆ ಸಹಾಯ ಮಾಡು ಅನ್ನುವಾಗ ದೇವರು ನನ್ನೊಂದಿಗೆ ಇದನ್ನು ಸಂತೈಸಿ, ಒಂದು ಚಿಕ್ಕ ಮಗುವನ್ನು ಯಾವ ರೀತಿ ತಂದೆ ಸಂತೈಸುತ್ತಾರೋ ಹಾಗೆ ಆತನ ಹಸ್ತಗಳಿಂದ ನನ್ನ ಕಣ್ಣೀರನ್ನು ಒರೆಸಿ ನನ್ನ ಜೊತೆಗೆ ಇದ್ದು ಪ್ರಾರ್ಥನೆ ಮಾಡಿ ನಾನು ನೋಡಿದ್ದೇನೆ.
ಹೌದು ಪ್ರಿಯರೇ, ನಾವು ಪ್ರಾರ್ಥನೆ ಮಾಡುವಾಗ ನಾವು ದೇವರ ಸನ್ನಿಧಿಯಲ್ಲಿ ನಿಂತವರಾಗಿರುತ್ತೇವೆ. ನಾವು ಸಾಮಾನ್ಯವಾದ ಜನರೇ, ಆದರೆ ನಮ್ಮ ಮುಖಾಂತರವಾಗಿ ದೇವರ ಅಸಾಧಾರಣವಾದ ಕಾರ್ಯಗಳನ್ನು ಮಾಡುವುದಕ್ಕೆ ದೇವರು ಇಷ್ಟಪಡುತ್ತಾ ಇದ್ದಾರೆ. ಮುಂಬರುವ ಸ ಒಂದು ಸಂಚಿಕೆಯಲ್ಲೂ ಸಹ ನಾನು ಇದೇ ಅಂಶವನ್ನು ಮಾತನಾಡೋನಾಗಿರುತ್ತೇನೆ. ಕಾದುಕೊಂಡಿರಿ, ತಪ್ಪದೇ ವೀಕ್ಷಿಸಿ aasare ಟಿವಿಯ ಸತ್ಯವೇದ ಶಾಲೆಯ ಕಾರ್ಯಕ್ರಮವನ್ನು. ದೇವರು ನಿಮ್ಮೊಂದಿಗಿರಲಿ. ಆಮೇನ್.